ಈ ಥರದ ಒಂದು ಕಾನ್ಫರೆನ್ಸು ಇಂಡಿಯಾದಲ್ಲಿ ಮೊದಲನೇ ಸಲ ಆಗ್ತದೆ. First time in India we are doing this congress. It's a congress on lasers. ಇದನ್ನ ಭಾರತ್ Summit of Laser Medicine and Surgery ಅಂತ ಹೆಸರಿಟ್ಟಿದ್ದೀವಿ ನಾವು. ಲೇಸರು ಇಂಡಿಯಾಗೆ ಏನು ಹೊಸದಲ್ಲ. ಆಲ್ಮೋಸ್ಟ್ ಇಲ್ಲಿ ಡಾಕ್ಟರ್ ರಾಜೇಂದ್ರ ಅವರು ಇದ್ದಾರೆ. ಮೊದಲು ಅವ್ರು ಬ್ಯಾಂಗ್ಳೂರಲ್ಲಿ ನೈನ್ಟೀನ್ ನೈಂಟಿ ಸಿಕ್ಸಲ್ಲೇ ಸ್ಟಾರ್ಟ್ ಮಾಡಿದ್ರು. But in across India we have around approximately six to ten thousand doctors are using lasers. ಈ ಲೇಸರ್ಸ್ ಅಂದ ತಕ್ಷಣ we always think about cosmetic. ಸೌಂದರ್ಯ ಹೆಚ್ಚು ಮಾಡೋಕ್ಕೆ, ಸೌಂದರ್ಯ ಜಾಸ್ತಿ ಮಾಡೋಕ್ಕೋಸ್ಕರ ಲೇಸರ್ಸ್ನ ಯೂಸ್ ಮಾಡ್ತಾರೆ, because it's a common thing that laser facial ಅದು ಇದು ಅಂತೆಲ್ಲ ಕಡೆ ಫೇಮಸ್ ಆಗಿರುತ್ತೆ. ಬಟ್ ಲೇಸರ್ಸು ಚಿಕಿತ್ಸೆ ಕೂಡ, ಎಷ್ಟೋ ಚರ್ಮ ವ್ಯಾಧಿಗಳಿಗೆ ಲೇಸರು ಚಿಕಿತ್ಸೆ ಕೂಡ. It treat so many medical conditions which are in the skin. To make this aware across the country, we got this particular congress, Bharat Summit of Laser Medicine Surgery, which is happening on from twentieth to twenty-third in Sheraton Grand, Whitefield. ಇಲ್ಲಿ ಈ ಸಲ ನಾವು we have divided this conference into two parts. ಒಂದು ವರ್ಕ್ಶಾಪ್ ಅಂತ ಮಾಡ್ತಾ ಇದ್ದೀವಿ, that is on Thursday. Next Friday, Saturday, Sunday we have a conference. ವರ್ಕ್ಶಾಪಲ್ಲಿ ಮೊದಲನೇ ಬಾರಿಗೆ, believe me or not, we are doing a three D workshop in a theatre setup. Probably the best of my knowledge, this first time in a medical industry. What is the three D workshop ಅಂತ ಅನ್ಸ್ಬೋದು ನಿಮಗೆ. We have shot the entire laser physics, laser basics, laser machines, ಒಳಗಡೆ ಏನಿರುತ್ತೆ, how does it work, ಇದನ್ನೆಲ್ಲ ಶೂಟ್ ಮಾಡಿ, ಪ್ಲಸ್ ಯಾವ್ಯಾವ ಟ್ರೀಟ್ಮೆಂಟು ಯಾವ್ಯಾವ ಡಿಸೀಸಿಗೆ ಮಾಡ್ತೀವಿ ಅನ್ನೋದನ್ನು ಶೂಟ್ ಮಾಡಿ, ಇದನ್ನು ತ್ರೀ ಡಿ ಕನ್ವರ್ಟ್ ಮಾಡಿ we are showing it in the theatre. ಏನಕ್ಕೆ ಟೂ ಡಿನಲ್ಲೇ ತೋರಿಸ್ಬೋದಿತ್ತಲ್ಲ ಅಂತ ನಿಮ್ಗೆ ಅನ್ಸ್ಬೋದು. ಬಟ್ ಲೇಸರ್ ಫಿಸಿಕ್ಸ್ ಅರ್ಥ ಆಗಬೇಕು ಅಂದರೆ, ಲೇಸರ್ ಬೀಮ್ ಹೇಗೆ ಒಳಗೋಗುತ್ತೆ, ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು ತ್ರೀ ಡಿ ಫ್ರೇಮಲ್ಲಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ ಚೆನ್ನಾಗಿ ಅಂತ ಮಾಡಿದ್ದೀವಿ. That is going to happen on twen twentieth. ಈ ಒಂದು ಕಾಂಗ್ರೆಸ್ ನಾವು ಏನು ಮಾಡ್ತಾ ಇದೀವಿ, ಇಂಟರ್ನ್ಯಾಷನಲ್ ಸ್ಪೀಕರ್ಸ್ ಇದ್ದಾರೆ. We got around ಹನ್ನೆರಡರಿಂದ ಹದಿನೈದು ಇಂಟರ್ನ್ಯಾಷನಲ್ ಸ್ಪೀಕರ್ಸ್ ಕನ್ಫರ್ಮ್ ಮಾಡಿದ್ದಾರೆ. They are going to educate us and they are going to tell what are the advances in lasers and how to make the laser safety, how to make use of lasers in patient safety and patient outcome.
ಜೊತೆಗೆ ನಮ್ಮ ಇಂಡಿಯನ್ ಫ್ಯಾಕಲ್ಟಿ, ನಾನು ಆವಾಗಲೇ ಹೇಳ್ದಂಗೆ ನೈನ್ಟೀನ್ ಏಯ್ಟಿ ನೈನ್ ಏಯ್ಟಿ ಏಯ್ಟಲ್ಲೇ ಇಂಡಿಯಾನಲ್ಲಿ ಲೇಸರ್ ಶುರುವಾಯಿತು ಡರ್ಮಟಾಲಜಿಗೆ. ಸೊ ಅಷ್ಟು ಜನ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ, ಲೇಸರ್ ಪ್ರಾಕ್ಟೀಸ್ ಮಾಡ್ತಾರೋ ಎಲ್ಲ ವಿದ್ವಾಂಸರು, ತಜ್ಞರು ಬರ್ತಾರೆ, laser specialist, and they are going to deliberate. We got around thousand registrations. First time conference ಲೇಸರ್ಗೆ ಬರ್ತಿರೋದು ನಮ್ಗೆ ತುಂಬ ಖುಷಿ ತಂದಿದೆ. That means there's a lot of interest to learn and to also share the knowledge and to make the patient outcome very well. That is what is interested in Indian dermatologist. ಅದು ಕ್ಲಿಯರ್ ಕಟ್ ಆಗಿ ನಮಗೆ ಗೊತ್ತಾಗ್ತದೆ because we got thousand registration for the conference. So ಈ ಒಂದು ಕಾನ್ಫರೆನ್ಸ್ನ ನೀವುಗಳು ಮಿತ್ರರು ಕವರೇಜ್ ಮಾಡಿ ಇದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಕೊಟ್ಟರೆ, ನಾವು ಪ್ರೆಸ್ ಬ್ರೀಫು ಮತ್ತು ಪ್ರೆಸ್ ಎಲ್ಲ ಬರೆದಿಟ್ಟಿದ್ದೀವಿ. ಲೇಸರ್ ಏನೇನಕ್ಕೆ ಯೂಸ್ ಆಗುತ್ತೆ, where all it is used, in what conditions it's used ಅನ್ನೋದೆಲ್ಲ ಗೊತ್ತಾಗೋ ಥರ ನಾವು ಬರೆದಿದ್ದೀವಿ, ಬ್ರೀಫಿಂಗಲ್ಲಿ ಇದೆ. ಅದು ನಿಮ್ಗೆ ಕೊಡ್ತಾ ಇದ್ದೀನಿ ನಾನು. ಎಲ್ಲಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಸ್ನೇಹಿತರು ಹೇಳ್ತಾರೆ, ನಮ್ಮ ಮೆಂಟರ್ಸು. ಸೊ ಈ ಥರದ್ದೊಂದು ಬ್ರೀಫ್ ಮಾಡಿರೋದ್ರಿಂದ ನೀವು ಇದನ್ನು ಚೆನ್ನಾಗಿ ಕವರೇಜ್ ಮಾಡಿ ಪಬ್ಲಿಕ್ಕಿಗೆ ಗೊತ್ತಾಗಬೇಕು. They should know laser ಅಂದರೆ ಬರೀ ಬ್ಯೂಟಿಗೋಸ್ಕರ ಇಲ್ಲ, it is there for even treatments ಅನ್ನೋ ಒಂದು ಮೆಸೇಜು ಸ್ಟ್ರಾಂಗ್ ಆಗಿ ಹೋಗಬೇಕು. ಅದ್ರ ಜೊತೆ ಜೊತೆಗೆ see, everybody wants to look good, correct ತಾನೆ? ಈಗ ಯಾರಿಗೆ ಚೆನ್ನಾಗಿ ಕಾಣಬಾರ್ದು ಅಂತಿದೆ? ಚೆನ್ನಾಗಿ ಕಾಣಬೇಕಾಗಿರೋದು ನಮ್ಮ ಮೂಲಭೂತ ಹಕ್ಕು. ಅದನ್ನು ಪ್ರತಿಪಾದಿಸೋಕ್ಕೋಸ್ಕರ ಈ ಟ್ರೀಟ್ಮೆಂಟ್ಸ್ ಎಲ್ಲ ಇನ್ನೂ ಇರುತ್ತೆ. ಸೊ ಈ ಒಂದು ಎರಡು ಮಾತುಗಳನ್ನ ಹೇಳಿ ಚೆನ್ನಾಗಿ ಕವರೇಜ್ ಮಾಡಿ ಪಬ್ಲಿಸಿಟಿ ಕೊಡಿ ಈ ಕಾಂಗ್ರೆಸ್ಗೆ. ಶುಕ್ರವಾರ ಎಂ ಬಿ ಪಾಟೀಲ್ ಬರ್ತಿದ್ದಾರೆ ಮಧ್ಯಾಹ್ನ ಒಂದು ಗಂಟೆಗೆ ಇನಾಗ್ರೇಟ್ ಮಾಡೋಕ್ಕೆ, ಇಂಡಸ್ಟ್ರಿ ಮಿನಿಸ್ಟರ್ ಬರ್ತಿದ್ದಾರೆ. ಅದ್ರ ಜೊತೆಗೆ ಈ ಫಾರ್ಮಾ ಇಂಡಸ್ಟ್ರೀಸು ಮತ್ತು ಲೇಸರ್ ಇಂಡಸ್ಟ್ರೀಸ್ದು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ನಮ್ಮ ಕಾನ್ಫರೆನ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಎಕ್ಸಿಬಿಷನಲ್ಲಿ. ನಮ್ಮ ಕಾಂಗ್ರೆಸ್ ಆರ್ಗನೈಸಿಂಗ್ ಕಮಿಟಿಗೆ ಒಂದು ಐಡಿಯಾ ಬಂತು, ಇಂಡಿಯಾನಲ್ಲಿ ತುಂಬ ಸ್ಟಾರ್ಟಪ್ ಆಗ್ತಿರೋದ್ರಿಂದ why can't we interact with industry minister, that group of industry minister, ಆ ಗ್ರೂಪ್ ಜೊತೆ ಇಂಟ್ರಾಕ್ಟ್ ಮಾಡಿ. ಮೊನ್ನೆ ಅವರು ಫೆಬ್ರವರಿ ಹನ್ನೊಂದನೇ ತಾರೀಕೇನೋ ಒಂದು ಗ್ಲೋಬಲ್ ಮೀಟ್ ಮಾಡಿದ್ರು, ಇನ್ವೆಸ್ಟರ್ಸ್ ಮೀಟ್ ಅಂತ. ಅದೇ ಥರ ಇಲ್ಲಿ ಬಂದಿರೋ ಅಂಥ ಕಂಪನಿಗಳಿಗೆ ಏನು ಸೌಲಭ್ಯಗಳನ್ನ ಸರ್ಕಾರ ಕೊಡುತ್ತೆ, ಗೌರ್ಮೆಂಟ್ ಆಫ್ ಕರ್ನಾಟಕ, ಅದನ್ನು ಉಪಯೋಗಿಸಿ ಅವ್ರು ಎಷ್ಟರ ಮಟ್ಟಿಗೆ ಇಲ್ಲಿ ಇಂಡಸ್ಟ್ರೀಸ್ನ ಎಸ್ಟಾಬ್ಲಿಷ್ ಮಾಡ್ಬೋದು. Because there's a new park coming up near Devanahalli airport, I think all of us know about it. ಅಲ್ಲಿ ಆಪರ್ಚುನಿಟೀಸ್ ನಮ್ಮ ಫಾರ್ಮಾ ಇಂಡಸ್ಟ್ರಿಗೆ, ಲೇಸರ್ ಇಂಡಸ್ಟ್ರಿಗೆ ಇದೆಯಾ? ದೇಶದಲ್ಲಿ ಮೊದಲನೇ ಬಾರಿ ಒಂದು ಇಂಡಿಜಿನಸ್ ಲೇಸರ್ನ ನಾವು ಉತ್ಪತ್ತಿ ಮಾಡ್ಬೋದು. ಈಗೆಲ್ಲ ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ, we are not producing any medical lasers in India. So ಅದನ್ನ ಇಲ್ಲಿ ಶುರು ಮಾಡ್ಬೋದಾ ಅನ್ನೋ ದೃಷ್ಟಿಯಿಂದ ಆ ಪ್ರೋಗ್ರಾಮ್ ಇದೆ. ದಯವಿಟ್ಟು ನಿಮ್ಮೆಲ್ಲರೂ ಹೃತ್ಪೂರ್ವಕವಾಗಿ ತುಂಬ ಹೃದಯದಿಂದ ಆಹ್ವಾನ ಕೊಡ್ತಾ ಇದ್ದೀನಿ, ದಯವಿಟ್ಟು ಬನ್ನಿ ಶುಕ್ರವಾರ, ಅದನ್ನು ಕವರ್ ಮಾಡಿ. ಈ ಒಂದು ಎರಡು ಮಾತುಗಳನ್ನ ಹೇಳಿ ನಮಗೆ ಅಡ್ವೈಸರ್ಸ್ ಆಗಿ, ಮೆಂಟರ್ಸ್ ಆಗಿ ಕಾಂಗ್ರೆಸ್ಗೆ ಡಾಕ್ಟರ್ ವೆಂಕಟ್ ಸರ್ ಇದ್ದಾರೆ, ವೆಂಕಟ್ ಚರ್ಮಾಲಯದಲ್ಲಿ ಅವರು ಸ್ಕಿನ್ ಸ್ಪೆಷಲಿಸ್ಟು. ಡಾಕ್ಟರ್ ರಾಜೇಂದ್ರ ಸರ್ ಇದ್ದಾರೆ, ಮೊದಲನೇ ಬಾರಿ ಇಂಡಿಯಾದಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿ ಲೇಸರ್ ಶುರು ಮಾಡಿದವರು, ಅವ್ರದ್ದು ಕ್ಲಿನಿಕ್ ಕೋರಮಂಗಲದಲ್ಲಿದೆ. ಡಾಕ್ಟರ್ ಗಿರೀಶ್ ಇದ್ದಾರೆ, ನಿಮಗೆಲ್ಲ ಪರಿಚಯ.
ಗಿರೀಶ್ ಅವ್ರ ಮೂಲಕನೇ ನಾವು ಇಷ್ಟೆಲ್ಲ ಚೈತ್ರ ಅಂತ ಕ್ಯೂಟಿಸ್ ಎಲ್ಲ ಕೆಲಸ ಮಾಡ್ತಾರೆ. ಇವರೆಲ್ಲ ಕೆಲವು ಎರಡೆರಡು ಮಾತುಗಳನ್ನ ಅವ್ರವ್ರ ಫೀಲ್ಡ್ ಅಲ್ಲಿ ಲೇಸರ್ ಹೆಂಗ್ ವರ್ಕ್ ಮಾಡುತ್ತೆ ಅಂತ ಹೇಳ್ತಾರೆ. ಸರ್.
ಎಲ್ಲರಿಗೂ ನಮಸ್ಕಾರಗಳು. ಈ ಲೇಸರ್ ಕಾನ್ಫರೆನ್ಸ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಬಹುದಿನಗಳ ಕನಸು. ಆ ಕನಸು ಇವತ್ತು ಚಂದ್ರಶೇಖರ್ ಅವರ ಪ್ರಯತ್ನದ ಮೂಲಕ ನನಸಾಗ್ತಾ ಇದೆ, ವಿಶೇಷ ರೂಪವಾಗಿ ನನಸಾಗ್ತಾ ಇದೆ. ಬಹಳ ದೊಡ್ಡ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕೆಲವು ಈ ಕಾನ್ಫರೆನ್ಸ್ನ ಉದ್ದೇಶಗಳನ್ನು ಅವ್ರು ಆಗಲೇ ಹೇಳಿದ್ದಾರೆ. ಅದರ ಜೊತೆಗೆ ಇನ್ನೊಂದೆರಡು ವಿಷಯ ನಾನು ಹೇಳಬೇಕು. ಒಂದು, ಈ ಲೇಸರ್ಸ್ ಅನ್ನೋದು ಈಗ ಎಲ್ಲ ಕಡೆ ಪ್ರಚಲಿತವಾಗ್ತಾ ಇದೆ. ಬ್ಯೂಟಿ ಕ್ಲಿನಿಕ್ಗಳು ಲೇಸರ್ ಇಟ್ಕೊಳ್ತಾ ಇದ್ದಾರೆ, ಎಲ್ಲರೂ ಲೇಸರ್ ಮಾಡ್ತೀವಿ ಅಂತ ಹಾಕೋತಾ ಇದ್ದಾರೆ. ಆ ಲೇಸರ್ ಅನ್ನೋದು ಒಂದು ಮೆಷಿನ್ ಅಲ್ಲ, ಹಲವಾರು ಮೆಷಿನ್ಗಳು, ನೂರಾರು ಮೆಷಿನ್ಗಳಿದೆ. ಅದರಲ್ಲಿ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಮೆಷಿನ್ನು ಇದೆ, ಒಂದು ಕೋಟಿ ರೂಪಾಯಿ ಮೆಷಿನ್ಗಳು ಇದೆ. ಹಾಗಾಗಿ ಆ ಮೆಷಿನ್ಗಳನ್ನು ಸರಿಯಾದ ರೀತಿಯಲ್ಲಿ ಬಳಸೋದು ಮುಖ್ಯ. ಇನ್ನೊಂದು, ಲೇಸರ್ ಅಂತಂತಂದರೆ ಬರೀ ಒಂದೇನೋ ಒಂದು ಮೆಷಿನ್ ಇಟ್ಬಿಟ್ಟು ಸ್ವಿಚ್ ಒತ್ತೋದು ಅಂತ ಆಗಬಾರ್ದು. ಅದಕ್ಕೆ ಆಳವಾದ ವೈಜ್ಞಾನಿಕ ಆಧಾರ ಇದೆ. ಫಿಸಿಕ್ಸ್ ತಿಳ್ಕೊಳ್ಬೇಕು. ಅದನ್ನು ತಿಳ್ಕೊಂಡು ಆ ಲೇಸರ್ ಮೆಷಿನ್ ಯಾವ ಥರ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡು, ಆ ಕಾಯಿಲೆ ಏನು, ಆ ಕಾಯಿಲೆಗೆ ಯಾವ ತರಹ ಲೇಸರ್ ಮಾಡಿದ್ರೆ ಉತ್ತಮವಾಗುತ್ತೆ ಅಂತ ತಿಳ್ಕೊಂಡು ಮಾಡೋದೇ ಚರ್ಮರೋಗ ತಜ್ಞನ ಕೆಲಸ. ಅದು ಮಾಡಬೇಕಾದ್ರೆ ಚರ್ಮರೋಗ ತಜ್ಞ ಇದನ್ನು ಸಪ್ರೇಟಾಗಿ ವಿಶೇಷವಾಗಿ ಪಠಿಸ್ಬೇಕು. ಅದನ್ನೇನೋ ಒಂದು ಕಾನ್ಫರೆನ್ಸಲ್ಲಿ ನೋಡಿ ಎಲ್ಲ ನೋಡ್ಕೊಂಡು ಮಾಡೋಕ್ಕಾಗಲ್ಲ. ಹೀಗಿರಬೇಕಾದ್ರೆ ಎಲ್ಲ ಕಡೆ ಬ್ಯೂಟಿ ಕ್ಲಿನಿಕ್ಗಳು ನಾವು ಮಾಡ್ತೀವಿ ಅಂತಾರೆ, ಬೇರೆ ಬೇರೆ ಡಾಕ್ಟರ್ಗಳು ಮಾಡ್ತೀವಿ ಅಂತಾರೆ. ಹಾಗಾಗಿ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಮನೆಗೆ ಬಂದೇ ಲೇಸರ್ ಮಾಡ್ತೀವಿ ಅಂತ ಅನ್ನೋರು ಇದ್ದಾರೆ. ಅದೆಲ್ಲ ತಪ್ಪಾಗುತ್ತೆ. ಸೊ ಇದೊಂದು ವಿಷಯ ಜನಸಾಮಾನ್ಯರು ತಿಳ್ಕೊಳ್ಬೇಕು. ಸರಿಯಾದ ತಜ್ಞರ ಕೈನಲ್ಲೇ ಸರಿಯಾದ ಮೆಷಿನ್ಗಳ ಮೂಲಕನೇ ಇದನ್ನು ಮಾಡಬೇಕು. ಇದು ಒಂದು ವಿಷಯ. ಎರಡನೇ ವಿಷಯ, ಲೇಸರ್ ಅಂದರೆ ಒಂದು ರೀತಿ ಬೆಳಕು. ಆ ಬೆಳಕಿಂದ ನಾವು ಚರ್ಮರೋಗಗಳನ್ನು, ಕಾಯಿಲೆಗಳನ್ನು ಟ್ರೀಟ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಬರೀ ಸೌಂದರ್ಯ ಒಂದೇ ಅಲ್ಲ, ಸೋರಿಯಾಸಿಸ್ನೂ ನಾವು ಲೇಸರ್ ಮಾಡ್ಬೋದು, ಸ್ಕಾರ್ಗೂ ನಾವು ಲೇಸರ್ ಮಾಡ್ಬೋದು, ಕಿಲಾಯ್ಡ್ ಅಂತ ಹೇಳ್ತೀವಿ ಅದಕ್ಕೂ ಲೇಸರ್ ಮಾಡ್ಬೋದು, ಇನ್ನೂ ಹೇಳಬೇಕು ಅಂದರೆ ಗೊರಕೆ ಹೊಡೆಯೋರ್ಗೂ ಲೇಸರ್ ಮಾಡ್ಬೋದು. ಸೊ ಈ ಥರ ಹಲವಾರು ಇಂಡಿಕೇಶನ್ಸ್ ಇದೆ ಇದಕ್ಕೆ. ಇದನ್ನು ಮಾಡಬೇಕಾದ್ರೆ ತಜ್ಞ ವೈದ್ಯರೇ ಬೇಕು. ಕಡೆಯದಾಗಿ ಅವ್ರು ಹೇಳಿದ್ರು, ನಮ್ಮ ದೇಶದಲ್ಲಿ ಜಾಸ್ತಿ ಲೇಸರ್ಗಳು ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ, ಹಾಗಾಗಿ ಜಾಸ್ತಿ ಡ್ಯೂಟಿ ಕಟ್ಬಿಟ್ಟು ನಾವು ಬೇರೆ ಕಡೆಯಿಂದ ತೊಗೊಂಬರೋ ಪರಿಸ್ಥಿತಿ ಉಂಟಾಗ್ತಾ ಇದೆ.
ಈ ಕಾನ್ಫರೆನ್ಸ್ ಮೂಲಕ ಆ ಒಂದು ವಿಷಯ, ಲೇಸರ್ ಬೆಂಗಳೂರಲ್ಲೇ ಯಾಕೆ ಆಗಬಾರ್ದು, ಇಂಡಿಯಾದಲ್ಲಿ ಯಾಕೆ ಮ್ಯಾನುಫ್ಯಾಕ್ಚರ್ ಆಗಬಾರ್ದು, ಅದೇನಾದ್ರು ಫಲಿತಾಂಶ ಕೊಟ್ಟರೆ ಅದು ಈ ಕಾನ್ಫರೆನ್ಸ್ನ ಒಂದು ದೊಡ್ಡ ಕೊಡುಗೆ ಆಗುತ್ತೆ ಅಂತ ಹೇಳ್ತೇನೆ. ಸೊ ತಮ್ಮೆಲ್ಲರ ಸಹಕಾರ ಇದಕ್ಕೆ ಬೇಕು. ದೊಡ್ಡ ಸಂಖ್ಯೆಯಲ್ಲಿ ಬಂದು ಆ ಕಾನ್ಫರೆನ್ಸ್ನೆಲ್ಲ ಕವರ್ ಮಾಡಿ ಜನರಿಗೂ ಅದರ ಮೂಲಕ ಸಂದೇಶಗಳನ್ನು ಕೊಟ್ಟರೆ ಈ ಕಾನ್ಫರೆನ್ಸ್ನ ಮೂಲ ಉದ್ದೇಶಗಳೆಲ್ಲ ಸಫಲ ಆಗುತ್ತೆ ಅಂತ ನಾನು ಹೇಳ್ತಾ, ಈ ಕಾನ್ಫರೆನ್ಸು ಚೆನ್ನಾಗಿ ಸಕ್ಸಸ್ಫುಲ್ ಆಗಲಿ, ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಒಂದೇ ಮಾತು ಹೇಳಬೇಕು, this is the only conference in India has done in laser. Everybody talks about Bangalore is the I T capital. Doctor Chandrasekhar and Cutis Healthcare.
ಸರಿ, mic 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 ಕೊಡಿ ಸರ್. ಹಾಂ.
Doctor Chandrasekhar and Cutis Healthcare has, along with Madhura and uh, Doctor Shenoy, has made uh, one of the best conference ever seen. Now we can call this will be the laser capital of uh, India, because the way they have done this conference is so good. I have not come across, I attended many international conferences, but the conference what is done here is the best. That is what I think, and uh, it should uh, take a good shape, and uh, I wish uh, best of luck to the, our team, and uh, also you should cover up uh, this uh, through media, because the press uh, note has been released so that uh, people will read about it. At least they can visit our qualified dermatologist for the laser procedures.
ಈಗೆಲ್ಲ ಹೇಳಾಗಿದೆ. ಕೊನೆಯದಾಗಿ ನಾನು ಒಂದು ಮಾತು ಹೇಳ್ತೀನಿ. ಒಂದೇ ಒಂದು ಏನಂದರೆ, ಜನರಿಗೆ ಲೇಸರ್ ಅಂದ ತಕ್ಷಣ ಒಂದು ತುಂಬ ಕಾಸ್ಟ್ಲಿದು, ನಮ್ಮ ಕೈಲಿ ಅದು ದುಡ್ಡು ಕಟ್ಟೋಕ್ಕಾಗಲ್ಲ, ಇಲ್ಲ ತುಂಬ ಸೈಡ್ ಎಫೆಕ್ಟ್ ಇರುತ್ತೆ, ಕಾಸ್ಟ್ಲಿ ಟ್ರೀಟ್ಮೆಂಟ್ ಅಂದರೆ ಅದ್ರದ್ದು ತುಂಬಾ ದುಷ್ಪರಿಣಾಮ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಇದು ಈಗಾಗಲೇ ಸರ್ ಹೇಳ್ದಂಗೆ ಬರೀ ಕಾಸ್ಮೆಟಿಕ್ ಒಂದಕ್ಕೆ ಅಲ್ಲ, ಈಗ ಕೀಲಾಯ್ಡ್ ಅಂತ ಹೇಳ್ತೀವಲ್ಲ, ಸ್ಕಾರ್ ಟಿಶ್ಯೂ ದೊಡ್ಡದಾಗಿರೋದಿರ್ಬೋದು, ಹೇರ್ ರಿಮೂವಲಿಂದ ಇರ್ಬೋದು, ಅದರಿಂದ ಬೇರೆ ಗ್ರೋತ್ಸ್ಗಳು ಎಲ್ಲದಕ್ಕೂ ಇದು ಯೂಸ್ ಮಾಡ್ತೀವಿ. ಇದು ಸೇಫ್ ಪ್ರೊಸೀಜರು. ಭಾರತದಲ್ಲೆಲ್ಲ, ಇಡೀ ವಿಶ್ವದಲ್ಲೇ ಇದು ಮೊದಲನೇದಾಗಿ ಒಂದು ರೀತಿ ಮಾಡ್ತಾ ಇರೋದು. ಅದರಿಂದ ಎಲ್ಲರೂ ತಾವು ಬಂದು ಸಹಕರಿಸಬೇಕು, ದೊಡ್ಡ ಮಟ್ಟದಲ್ಲಿ ನಮಗೆ ಇದು ಪಬ್ಲಿಸಿಟಿ ಕೊಡಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.
ಎಲ್ಲರಿಗೂ. ಯಾವಾಗಲೂ ಲೇಸರ್ ಅಂದ್ಕೊಂಡ್ರೆ ನಮ್ಮ ಪೇಷಂಟ್ಸ್ ಯಾವಾಗಲೂ ಹೇಳ್ತಾರೆ, "ಓ ಡಾಕ್ಟರ್, ಲೇಸರ್ ಅಂದರೆ ಡ್ಯಾಮೇಜ್ ಮಾಡುತ್ತಾ?" ಅಂತ ಹೇಳ್ತಾರೆ. ಸೊ ಇದು ಒಂದು ತಪ್ಪು ಕಲ್ಪನೆ ಪಬ್ಲಿಕಲ್ಲಿ ಎಲ್ಲರಿಗೂ ಇರುತ್ತೆ. ಸೊ ಲೇಸರ್ಸಲ್ಲಿ ಎಷ್ಟೊಂದು ಅಡ್ವಾನ್ಸಸ್ ಆಗಿದೆ. ಸೊ ನಾನು ಇವತ್ತು ಲೇಸರ್ಸ್ನ ಡರ್ಮೆಟೋ ಸರ್ಜರಿಲಿ ಯಾವ ಥರ ಉಪಯೋಗಿಸ್ತೀವಿ ಅಂತ ಕೆಲವೊಂದು ಮಾತು ಹೇಳ್ತೀನಿ. ಸೊ ಇವಾಗ ಸರ್ ಹೇಳಿದ್ರು, ಕೀಲಾಯ್ಡ್ಸ್ ಅಂತ ಕಂಡೀಷನ್ ಇರುತ್ತೆ. ಇದು ಒನ್ ಟೈಪ್ ಆಫ್ ಸ್ಕಾರ್ಸ್.
ಸೊ ಲೈಕ್ ಅದು ತುಂಬ ಪೇಯ್ನ್ಫುಲ್ ಇರುತ್ತೆ, ಅದನ್ನು ಟ್ರೀಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ವೇರಿಯಸ್ ಲೇಸರ್ಸ್ ಕೂಡ ಇರುತ್ತೆ. ಅದೇ ರೀತಿ ಏನಂತಂತಂದರೆ ಇವಾಗ ನಮಗೆ ಪಿಂಪಲ್ಸ್ ಆಗಿಬಿಟ್ಟು ಸ್ಕಾರ್ಸ್ ಇರುತ್ತೆ. ಸೊ ಅದರಲ್ಲಿ ಅದನ್ನು ಕೂಡ ಲೇಸರ್ ಮೂಲಕ ನಾವು ಚೆನ್ನಾಗಿ ಚಿಕಿತ್ಸೆ ಮಾಡ್ಬೋದಾಗತ್ತೆ. ಮತ್ತು ನಾವು ಸರ್ಜರಿ ಏನಾದರೂ ಮಾಡಬೇಕಾದ್ರೆ ಒಂದು ಸರ್ಜರಿಗೆ ಫಾರ್ ಎಕ್ಸಾಂಪಲ್ ನಾವು ಏನಾದರೂ ಒಂದು ಮೋಲ್ ರಿಮೂವ್ ಮಾಡಬೇಕಾದ್ರೆ ಸರ್ಜರಿ ಟೈಮಿಂಗ್ ಒಂದು ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಆಗುತ್ತೆ. ಬಟ್ ಲೇಸರ್ ಅಸಿಸ್ಟೆಡ್ ಸರ್ಜರಿ ಮಾಡಿದಾಗ ಏನಾಗುತ್ತೆ ಅಂದರೆ ಅದನ್ನೇ ನಾವು ಒಂದು ಹದಿನೈದು ನಿಮಿಷದಲ್ಲಿ ಮಾಡಬೇಕಾಗುತ್ತೆ. ಇಷ್ಟೊಂದು ಅಡ್ವಾನ್ಸಸ್ ಇದೆ. ಸೊ ಅದೇ ರೀತಿ ಕೆಲವೊಂದು ಸಲ ಏನಾಗುತ್ತೆ ಅಂತಂದ್ರೆ ನಮ್ಮ ಬಾಡಿಲಿ ಚಿಕ್ಕ ಚಿಕ್ಕ ಸ್ಕಿನ್ ಟ್ಯೂಮರ್ಸ್ ಥರ ಇರುತ್ತೆ, ಅಂಥದನ್ನೆಲ್ಲ ತುಂಬ ಫಾಸ್ಟಾಗಿ ಲೇಸರ್ನಲ್ಲಿ ನಾವು ಚಿಕಿತ್ಸೆಯನ್ನು ಮಾಡ್ಬೋದು. ಸೊ ಇಷ್ಟು ಅಡ್ವಾನ್ಸ್ ಇರೋದ್ರಿಂದ ಎಲ್ಲರೂ ಅದನ್ನು ಅದರಲ್ಲಿ ಯೂಸ್ ಮಾಡ್ಕೊಳ್ಬೋದು. Thank you.
Laser ಈಗ ಲೇಸರ್ ಅಂದರೆ ಈಗ ಸೂರ್ಯನ ಥರ, ಅದು ಜೀವಾನು ಕೊಡುತ್ತೆ, ಸುಡುತ್ತೆ ಕೂಡ. ಸೊ ಯಾವ ಕೈಯಲ್ಲಿದೆ ಅದ್ರ ಮೇಲೆ ನಾವು ಅದನ್ನು ಯಾವ ಥರ ಫಲಿತಾಂಶ ಬರುತ್ತೆ ಅದನ್ನು ನಾವು ನಮ್ಗೆ ಗೊತ್ತಾಗುತ್ತೆ. ಈಗ ನಾವೀಗ ಲೇಸರ್ ಅಂತ ಏನು ಓದ್ತೀವಿ ಟೆಕ್ಸ್ಟ್ ಬುಕ್ಗಳಲ್ಲಿ, ಆರ್ಟಿಕಲ್ಗಳಲ್ಲಿ, ಮೆಡಿಕಲ್ ಜರ್ನಲ್ಗಳಲ್ಲಿ, ಅವೆಲ್ಲ ನಾವು ಯುರೋಪಿಯನ್, ಏಷ್ಯನ್, ಅಮೆರಿಕನ್ ಸ್ಕಿನ್ನಿಗೆ ಅಂತ ಓದ್ತೀವಿ. ಅವರಲ್ಲಿ ಮತ್ತು ನಮ್ಮಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಚರ್ಮ ಬ್ರೌನ್ ಜಾಸ್ತಿ, ಮೆಲಾನಿನ್ ಅಂತ ಏನು ಕಂಟೆಂಟ್ ಇದೆ. ಸೊ ಅವರಿಗೆ ಮಾಡುವಂಥ ಎನರ್ಜಿ ಯಾವುದನ್ನು ನಾವು ಯೂಸ್ ಮಾಡ್ತೀವೋ ಲೇಸರ್, ಅದೇ ಥರ ಲೇಸರ್ನ ನಾವು ಇಂಡಿಯನ್ ಚರ್ಮದ ಮೇಲೆ ಯೂಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಭಾರತ್ ಸಮ್ಮಿಟ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಇಂಡಿಯನ್ ಸ್ಕಿನ್ನಿಗೆ, ಇಂಡಿಯನ್ ಸ್ಕಿನ್ ನಮ್ಮ ಬ್ರೌನ್ ಸ್ಕಿನ್ನಿಗೆ ಯಾವ ಥರ ಲೇಸರ್ ಸೂಟ್ ಆಗುತ್ತೆ, ನಾವು ನಮ್ಮ ಕಂಡೀಷನ್ಸ್ಗಳಿಗೆ ಯಾವ ಥರ ಯೂಸ್ ಮಾಡ್ಬೋದು, ಇಲ್ಲಿ ಹುಟ್ಟುಮಚ್ಚೆಗಳಿರ್ಬೋದು ಅಥವಾ ಪಿಂಪಲ್ ಇರ್ಬೋದು, ಪಿಂಪಲ್ ಸ್ಕಾರ್ಗಳಿರ್ಬೋದು, ಅವೆಲ್ಲದಕ್ಕೂ ನಾವು ಯಾವ ಥರ ಇಂಡಿಯನ್ ಸ್ಕಿನ್ ಮೇಲೆ ಸೇಫಾಗಿ ಲೇಸರ್ನ ಮಾಡಬಹುದು ಅಂತ ಇನ್ನು ಫರ್ದರ್ ರಿಸರ್ಚ್ ಆಗಲಿ ಅಂತ ಈ ಕಾನ್ಫರೆನ್ಸ್ನ ಮಾಡ್ತಾ ಇದ್ದೀವಿ. Thank you.